ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಕಟ್ಟಕಡೆಯ ಗ್ರಾಮವಾದ ಗಾಳಿಬೀಡು ಪಂಚಾಯತ್ ವ್ಯಾಪ್ತಿಯ ಕಡಮಕಲ್ ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ಗ್ರಾಮದ ಸಂಕ್ಷಿಪ್ತ ವರದಿಯನ್ನು ವಾರದ ಒಳಗೆ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಮಡಿಕೇರಿ ಶಾಸಕ ಡಾಕ್ಟರ್ ಮಂತ್ರಗೌಡ ಸೂಚನೆ ನೀಡಿದ್ದಾರೆ. ಶುಕ್ರವಾರ ಕಂದಾಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಚೆಸ್ಕಾಂ, ಅರಣ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳೊಂದಿಗೆ ಸೇರಿ ಕಡಮಕಲ್ ನಿವಾಸಿಗಳೊಂದಿಗೆ ಕುಂದುಕೊರತೆ ಸಭೆ ನಡೆಸಿ ಜನರಿಂದ ಮಾಹಿತಿ ಪಡ್ಕೊಂಡ ಶಾಸಕರು ಮನೆ ಮತ್ತು ಜಮೀನಿನ ದಾಖಲೆಗಳು, ಕುಡಿಯುವ ನೀರು ಸರಬರಾಜು, ಟ್ಯಾಂಕ್ ನಿರ್ಮಾಣ, ವಿದ್ಯುತ್ ವ್ಯವಸ್ಥೆ ಉನ್ನತೀಕರಣ, ರಸ್ತೆ ನಿರ್ಮಾಣ, ಅರಣ್ಯ ಇಲಾಖೆ ಮತ್ತು ಗ್ರಾಮದ ಗಡಿ ಗೊಂದಲಗಳ ನಿವಾರಣೆ ಹಾಗೂ ಪಡಿತರ ವಿತರಣೆ ಬಗ್ಗೆ ಚರ್ಚೆ ಮಾಡಿ ನಿಯಮಾನುಸಾರ ಕ್ರಮ ಜರುಗಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇದೇ ಪ್ರಪ್ರಥಮ ಬಾರಿಗೆ ಶಾಸಕರೊಬ್ಬರು ತಮ್ಮ ಬಳಿ ಅಧಿಕಾರಿಗಳೊಂದಿಗೆ ಬಂದು ಕುಂದುಕೊರತೆ ನಿವಾರಣೆ ಸಭೆ ನಡೆಸಿದ ಹಿನ್ನೆಲೆ ಗ್ರಾಮಸ್ಥರು ಉತ್ಸಾಹದಿಂದ ಪಾಲ್ಗೊಂಡು ತಮ್ಮ ಅಹವಾಲುಗಳನ್ನು ಡಾಕ್ಟರ್ ಮಂತ್ರಗೌಡ ಅವರ ಮುಂದೆ ಸಲ್ಲಿಸಿದರು. ಸರ್ಕಾರದ ಸೌಲಭ್ಯ ಪಡೆಯುವುದು ಪ್ರತಿಯೊಬ್ಬ ನಾಗರಿಕನ ಮೂಲಭೂತ ಹಕ್ಕಾಗಿದ್ದು, ಅದನ್ನು ಒಬ್ಬ ಜನಪ್ರತಿನಿಧಿಯಾಗಿ ತಾನು ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಶಾಸಕ ಡಾಕ್ಟರ್ ಮಂತ್ರಗೌಡ ಭರವಸೆ ನೀಡಿದರು.
ಬಸ್ ಬರ್ತಾ ಇತ್ತು ಸುಳ್ಯದಿಂದ ಕಡಮಕಲ್ ಎಸ್ಟೇಟಿಗೆ.
ಬೆಳಗಿನ ಜಾವಲ್ಲಿ.
ಹಾ, ಹಾ, ಮಧ್ಯಾಹ್ನ ಮಧ್ಯಾಹ್ನ ಹಾ, ಹನ್ನೊಂದು ಮೂವತ್ತಕ್ಕೆ ಹೊರಡ್ತಾ ಇತ್ತು.
ಅದೇ ಬೆಳಿಗ್ಗೆ ಹನ್ನೊಂದು ಗಂಟೆ ಬೆ- ಸುಳ್ಯ ಬಿಟ್ಟು ಇಲ್ಲಿ ಮಧ್ಯಾಹ್ನ ತಲುಪ. ಹಾ.
ನಾವು ಬಹಳಷ್ಟು ಮನವಿ ಮಾ- ಮಾಡಿದ್ದೀವಿ, ಈ ಶಾಸಕರಿಗೆ ಮನವಿ ಮಾಡಿದ್ದೀವಿ, ಮತ್ತೆ ಅಶೋಕ್ ರೈಗೆ ಮನವಿ ಮಾಡಿದ್ದೀವಿ, ತುಂಬಾ ಸಲ ಮನವಿ ಮಾಡಿದ್ದೀವಿ. ಆದ್ರೆ ಜನಗಳು ಇದ್ರು. ಆದ್ರೆ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಎರಡು ದಿವಸ ಸಮಸ್ಯೆ ಮಾಡಿಕೊಡ್ಬೇಕು ವಿನಂತಿ ಮಾಡ್ತೀನಿ.
ಇದು ಯಾವ ಬಸ್ ಬರ್ತಿತ್ತಪ್ಪ?
ಹನ್ನೊಂದು ಮೂವತ್ತರಿಂದ Sullia K S R T C K S R Sullia Sullia.
ಅಲ್ಲಲ್ಲ, ಯಾವ ಬಸ್, ಯಾವ ಯಾವ depot ಯಾವ್ದು? ಎಲ್ಲಾ ಕಡೆಲಿ ನೀವು ಜಿಯಾಲಜಿಸ್ಟ್ ಪಾಯಿಂಟ್ ಮಾಡ್ಕೊಂಡು ಬರೀ ಎಲ್ಲಾ ಕಡೆ ಸಕ್ಸಸ್ ಆಗೋದು ಕಷ್ಟ. ಇಲ್ಲಿ ಬೋರಲ್ಲಿ ಎಷ್ಟು ಬರ್ತದೆ, ಎಷ್ಟು ಅಡಿ ಬರ್ತದೆ? ಇಲ್ಲಿ ಪಿ ಡಬ್ಲ್ಯೂ ಎಲ್ ಸೇರಿಸ್ತಾರೆ. ನೀವು ನಮಗೆ ಇದಾಗುತ್ತೆ, ಅದಾಗುತ್ತೆ, ಅದಾಗುತ್ತೆ, ಕಾನೂನಲ್ಲಿ ಏನೈತೆ ಕೊಡಿ. ನಾವೇನ್ ಪಾಪ ನೀವ್ ಹೇಳ್ದಂಗೆ ಕಡಿಮೆ ಮಾಡಿ ಅಂತ ಹೇಳಕ್ ಹೋಗ್ಬೇಡಿ. ಇರೋದೇನ್ ವಾಸ್ತವಾಂಶ ಹೇಳಿ. ಅರವತ್ ಎಪ್ಪತ್ತು ಜನ ಆ, ಮನೆಗಳು ಇಲ್ಲಿಂದ ಅಲ್ಲಿ ಬರ್ಬೇಕು ಅಂತಂದ್ರೆ ನಿನ್ನೆ ಒಂದು ಮರ ಕಟಿಂಗ್ ಆರ್ಡರ್ ಯಾರು ಕೊಡ್ಬೇಕು ನೀವು ಇಲ್ಲಿಗೆ? ಮರ ಕಟಿಂಗ್ ಆರ್ಡರ್ ಯಾರು ಕೊಡ್ಬೇಕು? ಟ್ರೀ ಕಟಿಂಗ್ ನೀವೇ ಅಲ್ವಾ? ಅಂದ್ರೆ ಮಾಡಿಸ್ಕೊಳ್ಳಿ. ಸಿಮೆಂಟ್ ನನ್ನ ಅನ್ಸಿಕೆ ಒಳ್ಳೇದಿಲ್ಲ. ಪರಿಹಾರ ಅಂದ್ರೆ ಶಾಶ್ವತ ಒಂದು ಒಂದ್ ಹತ್ತು ಐದರಿಂದ ಹತ್ತು ವರ್ಷ ಆದ್ರೂ ಬಾಳೆ ಅಂತ ರಸ್ತೆಗಳು ನೀವು ಮಾಡಿ. ಅದಕ್ಕೇನ್ ಪರ್ಮಿಷನ್ ಏನ್ ಬೇಡಲ್ಲ, ಹೊರಗಡೆದೇನಿಲ್ಲಲ್ಲ.
ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಎ ಹಂಸ, ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಸಂಘಟನೆಯ ಜಿಲ್ಲಾಧ್ಯಕ್ಷ ತೆನ್ನೀರ ಮೈನಾ, ವಲಯ ಅಧ್ಯಕ್ಷ ಸುಭಾಷ್ ಆಳ್ವ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.